Shri Male Mahadeshwara ಭಕ್ತಾದಿಗಳು ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಶ್ರೀ ಮಲೆ ಮಹದೇಶ್ವರರು ಪವಾಡ ಮಾಡಿರ್ತಕ್ಕಂಥ ಎಪ್ಪತ್ತೇಳು ಮಲೆ ಪವಾಡ ಪುಣ್ಯಕ್ಷೇತ್ರದಾದ ಆನುಮಲೆ ಶ್ರೀ ಮಲೆ ಮಹದೇಶ್ವರ ಇರುವಂಥ ಸನ್ನಿಧಾನ. ಅಂದರೆ ಇದು ಆನುಮಲೆ. ಆನುಮಲೆಗೆ ಬಂದಿದ್ದೀವಿ. ಇಲ್ಲಿ ಆನುಮಲೆಯಿಂದ ಸುಮಾರು ಮಲೆಗಳು ನಮ್ಗೆ ಕಾಣ್ತವೆ. ನೋಡಿ, ಸುಮಾರು ಎಪ್ಪತ್ತೇಳು ಮಲೆಗಳಲ್ಲಿ ಸುಮಾರು ಮತ್ತು ಗೋಧುಮಲೆ, ಊಜುಮಲೆ ಮತ್ತು ಮಂಜುಮಲೆ, ಬರಗುಮಲೆ ಸಹ. ಮತ್ತು ಕೆಳಗಡೆ ಚಿಕ್ಕಳಮ್ಮ ಅಂತ ಅವರು ಸಂಹಾರ ಮಾಡಿರ್ತಕ್ಕಂಥ ಮಾದಪ್ಪ ಆ ಒಂದು ಸ್ಥಳ ಕೂಡ ಇಲ್ಲಿ ಸಂಪೂರ್ಣ ಮಾಹಿತಿ ನೆಕ್ಸ್ಟು ಅಂದರೆ ಮುಂಬರೋ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಇಲ್ಲಿ ಸಮಯದ ಕೊರತೆ ಇರೋದ್ರಿಂದ ಇಲ್ಲಿ ದೇವ್ರ ದರ್ಶನ ಮಾಡಿಸ್ತೀನಿ ನಿಮಗೆ. ಆನುಮಲೆ ಮಾದಪ್ಪ ಬಂದ್ಬಿಟ್ಟು ನೋಡಿ ಅಲ್ಲಿ ನೆಲೆ ಆಗಿದ್ದಾರೆ. ನೋಡಿ, ಇಲ್ಲಿಂದ ಎಂಥ ಒಂದು ವ್ಯೂ ಕಾಣುತ್ತೆ ಅಂದರೆ ಎಪ್ಪತ್ತೇಳು ಮಲೆಗಳೇ ಸುಮಾರು ಮಲೆಗಳು ಕಾಣ್ತವೆ ಇಲ್ಲಿಂದಾನೆ. ಬನ್ನಿ ನಾಲ್ಕು ದರ್ಶನ ಮಾಡೋಣ. ಭಕ್ತಾದಿಗಳೇ, ಇಲ್ಲಿ ಆನುಮಲೆ ಮೇಲೆ ಅಂದರೆ ಆನುಮಲೆ ಆನುಮಲೆ ಬಂದ್ಬಿಟ್ಟು ಆನೆ ಆಕಾರದಲ್ಲಿರೋದು. ಈ ಆನುಮಲೆ ಮೇಲೆ ಅಂದರೆ ಹಿಂಭಾಗ, ಆನೆಯ ಒಂದು ಹಿಂಭಾಗದಲ್ಲಿ ಗ್ರಾಮ ಇದೆ. ಮತ್ತು ಆನುಮಲೆ ವಿಶೇಷ ಏನಂದರೆ ಇಲ್ಲಿ ಕಾರಯ್ಯ ಬಿಲ್ಲೆಯ ಜೊತೆ ಸ್ವಾಮಿ ನಮಗೆ ದರ್ಶನ ಕೊಡ್ತಾರೆ. ಮತ್ತು ಇಲ್ಲಿ ಸರ್ಪ ಬಂದಿರತಕ್ಕಂಥ ಒಂದು ಕುರುಹು ಕೂಡ ಇದೆ. ಅಂದರೆ ಅಷ್ಟೊಂದು ಸಮಯ ಇಲ್ಲ, ಅದಕ್ಕಾಗಿ ದೇವ್ರ ದರ್ಶನ ಮಾಡಿಸ್ತೀನಿ. ಇನ್ನು ಮೇಲೆ ಹೋಗೋಣ. ಏ ಮಾತ್ಮಲೆ ಏ ನೋಡಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಆನುಮಲೆಯಲ್ಲಿ ಸ್ವಾಮಿಗೆ ಸರ್ಪ ಬಂದ್ಬಿಟ್ಟು ಅವರ ಒಂದು ಹೊಟ್ಟೆ ಭಾಗಕ್ಕೆ ಸರ್ಪ ಸುತ್ಕೊಂಡಿಡುತ್ತೆ. ನೋಡಿ, ಇದು ಮಹದೇಶ್ವರ, ಮತ್ತು ಪಕ್ಕದಲ್ಲಿರೋದು ಕಾರಯ್ಯ ಮತ್ತು ಬಿಲ್ಲಯ್ಯ.
ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಮತ್ತು ನಾವು ಹಿಂಗೋದ್ರೆ ಇಲ್ಲಿ ಸರ್ಪ ಆದಿ ಬಂದಿರತಕ್ಕಂಥ ಒಂದು ಗುರು ಹಂಗೆ ಇದೆ. ಭಕ್ತಾದಿಗಳ ಸಮಯ ಇಲ್ಲದೆ ಒಂದು ಕಾರಣದಿಂದ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮದು ಬರಗೂರು ದೊಡ್ಡಕೊಂಡಕ್ಕೆ ಹೋಗ್ತಾ ಇದೀವಿ ಇವಾಗ. ಆ ವಿಡಿಯೋ ಸಹ ಪ್ರಸಾರ ಆಗುತ್ತೆ.